ನಮಸ್ತೆ ಎಲ್ರಿಗೂ. Hi my dear student. See, today sixth standard third lesson, mindful eating, a path to a healthy body. Third lesson ಅಂದರೆ ಮೈಂಡ್ಫುಲ್ ಈಟಿಂಗ್ ಅಂದರೆ ಮನಸ್ಸು ತುಂಬಿದಂತಹ ಊಟ, ಅಂದರೆ ಮನಸ್ಸಿಗೆ ಇಷ್ಟವಾದಂಥ, ನಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂತಹ ಊಟ. ಏನು? A path to a healthy body, ಸ್ವಸ್ಥ ಶರೀರಕ್ಕೆ ಒಂದು ಸೋಪಾನ ಅಂತೇಳಿ ಕರೀತಾರೆ. ಸಿ, ಟುಡೇ ಡಿಸ್ಕಸ್ ಮಾಡೋಣ ಈ ಲೆಸನ್ದು ಏನು ಹಾಗಂದರೆ ಯಾವ ಥರ ಆಹಾರ. See, who is healthy? Who is healthy? Who is healthy? ಯಾರು ಆರೋಗ್ಯವಂತರು? ಆರೋಗ್ಯವಂತರು ಅಂದರೆ ತುಂಬ ಆರೋಗ್ಯವಾಗಿರೋದು ಯಾರು? ಯಾರು ಆರೋಗ್ಯವಂತರು? ಯಾರು ಆರೋಗ್ಯವಂತರು ಅಂತೇಳಿ ಕೇಳ್ತಿದ್ದಾರೆ. ಇದೊಂದು ಶುಭಾಷಿತ. One who eats food that is wholesome in moderate quantities and appropriate for the season, time and place. Y C. ಯಾರು ಆರೋಗ್ಯವಂತರಂದರೆ ಇಲ್ಲಿ who eats food that is wholesome in moderate quantities and appropriate to the season. ಆ ಒಂದು ಋತುವಿಗೆ ಮತ್ತು ಆ ಸ್ಥಳಕ್ಕೆ ಸೂಕ್ತವಾದಂತಹ ಒಂದು ಸಂಪೂರ್ಣವಾದಂತಹ ಆಹಾರವನ್ನು ಹೇಗೆ to eat food appropriate to time and place and moderate quantity. ತುಂಬ ಅತಿಯಾಗಿ ತಿನ್ನೋದು ಅಲ್ಲ, ಕಡಿಮೆ ತಿನ್ನೋದು ಅಲ್ಲ. ಆ ಋತುವಿಗೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ, ಆ ಸ್ಥಳಕ್ಕೆ ತಕ್ಕಂತೆ ಸೂಕ್ತವಾದ ಪರಿಪೂರ್ಣವಾದಂಥ ಆಹಾರವನ್ನು ಅಗತ್ಯ ಪ್ರಮಾಣದಲ್ಲಿ, ಮಾಡ್ರೇಟ್ ಕ್ವಾಂಟಿಟಿನಲ್ಲಿ, ಇಂತಿಷ್ಟು ಪ್ರಮಾಣದಲ್ಲಿ ಸೇವಿಸುವವನೇ ನಿಜವಾದ ಆರೋಗ್ಯವಂತ ಅಂತ. ಆಯ್ತಾ? ಕ್ಯೋ ಆರೋಗ್ಯ ಅಂತ. ಸಿ, let's we discuss ನಾವು. ಇಲ್ಲಿ ಥಾಟ್ ಆಫ್ the day, ಇವತ್ತಿಂದ ಏನು ದಿನದ ಸುವಿಚಾರ. ಅನೇನ ಜಾತಾನಿ ಜೀವಂತಿ. ಇಲ್ಲಿ ಇಂಗ್ಲೀಷಲ್ಲಿದೆ ಅನೇನ ಜಾತನಿ ಜೀವಂತಿ ಅಂದರೆ ಇನ್ನೊಂದು ತೈತ್ತರಿಯ ಉಪನಿಷತ್ನಿಂದ ಪಡ್ಕೊಂಡಿದ್ದಾರೆ. ಇದು ತೈತರಿಯ ಉಪನಿಷತ್ತಿಂದ. ಅನ್ ಅನ್ನೇನ ಜಾತತಿ ಅನ್ನೇನ ಜಾತಾನಿ ಜೀವಂತಿ ಅಂತೇಳಿ. ಅಂದರೆ ಪ್ರತಿಯೊಂದು ಜೀವಿಗಳಿಗೂ ಅನ್ನನೇ ಎಲ್ಲರಿಗೂ ಜೀವ ನೀಡುವಂಥದ್ದು, ಆಯ್ತಾ? ಪ್ರತಿಯೊಂದು ಜೀವಿಗಳಿಗೂ ಅಂತ.
ಸಿ ನೋಡಿ, Medhu and Misty read thought of the day on the school notice board every day. Medhu and Misty ಇಬ್ಬರೂ ಸಹ ಪ್ರತಿದಿನ ಅವ್ರ ಶಾಲೆಯ ಸ್ಕೂಲ್ನಲ್ಲಿ ಅವ್ರ ಸ್ಕೂಲ್ನಲ್ಲಿ ಒಂದು ಸೂಚಕ ಫಲಕ ಇರುತ್ತೆ, ಅಲ್ಲಿ ಒಂದು ಸುಭಾಷಿತವನ್ನು ಹಾಕಿರ್ತಾರೆ ಡೈಲಿ. ಅದನ್ನು ಇಬ್ಬರೂ ಸಹ ಪ್ರತಿದಿನ ಏನು ಓದ್ತಿದ್ರು, ಅರ್ಥ ಆಯ್ತಾ? ಅದರಲ್ಲಿ ಟುಡೇಸ್ ಥಾಟ್, ಈ ದಿನದ ವಿಚಾರ ಏನಿತ್ತು? ಅನ್ನೇನ ಜಾತಾನಿ ಜೀವಂತಿ ಮೇಕ್ಸ್ ದಮ್ ಕ್ಯೂರಿಯಸ್. ಅನ್ನೇನ ಜಾತಾನಿ ಜೀವಂತಿ ಅನ್ನೋದರಲ್ಲಿ ಒಂದು ಕುತೂಹಲವನ್ನು ಮೂಡಿಸ್ತು ಅವರಿಗೆ. Misty tells Medhu that it is a Sanskrit saying which means food gives life to living beings. ಏನು ಹೇಳ್ತಿದ್ದಾನೆ ಮಿಸ್ಟಿ? ಮೆದುಗೆ ಹೇಳ್ತಾ ಇದ್ದಾಳೆ. ಮಿಸ್ಟಿ ಟೆಲ್ಸ್ ಮೆದು. ಮಿಸ್ಟಿ ಏನು ಹೇಳ್ತಿದೆ ಮೆದುಗೆ? ಇದು ಒಂದು ಸಂಸ್ಕೃತ ಪದ, ಇದು ಸಂಸ್ಕೃತದ ಹೇಳಿಕೆ. ಏನದರ ಅರ್ಥ? ಅನ್ನೇನ ಜಾತಾನಿ ಜೀವಂತಿ ಅಂದರೆ ಆಹಾರವು, ನಾವು ತಿಂತಕ್ಕಂಥ ಆಹಾರ ಜೀವಿಗಳಿಗೆ ಜೀವವನ್ನು ನೀಡುತ್ತೆ. ನಾವು ತಿಂತಕ್ಕಂಥ ಆಹಾರ ಜೀವಿಗಳಿಗೆ ಏನು ಜೀವವನ್ನು ನೀಡುತ್ತೆ. ಅವ್ರು ಬದುಕಬೇಕು, ಜೀವಂತವಾಗಿರ್ಬೇಕು ಅಂದರೆ ನಾವು ಫುಡ್ ತೊಗೋಬೇಕು ಅಲ್ವಾ? ನಾವು ಏನು ಫುಡ್ ತಿನ್ನೋದು, ಅದು ಫುಡ್ಡು ಅನ್ನ. ಅನ್ನನೇ ಎಲ್ಲ ಜೀವಿಗಳಿಗೂ ಜೀವವನ್ನು ನೀಡುವಂಥದ್ದು. Food gives life living beings. ಜೀವಿಗಳಿಗೆ ಅನ್ನ, ಆಹಾರವು ಜೀವಿಗಳಿಗೆ ಜೀವವನ್ನು ನೀಡುತ್ತದೆ ಎಂಬುದು ಇದರ ಅರ್ಥ ಆಗಿದೆ ಅಂತೇಳಿ ಮಿಸ್ಟಿ ಏನು ಮೆದುವಿಗೆ ಹೇಳ್ತಾಳೆ. ಅರ್ಥ ಆಯ್ತಾ? Let us try to understand the significance of this saying. ಹಾಗಾದರೆ ಈ ಮಾತಿನ ಮಹತ್ವವನ್ನು ಅರ್ಥ ಮಾಡಿಕೊಳ್ಳೋಣ. See three point one, what do we eat? Three point one ನೋಡೋಣ, ನಾವು ಏನನ್ನು ಸೇವಿಸ್ತೀವಿ? ಹಾಗಾದರೆ ನಾವು ಯಾವ ಆಹಾರವನ್ನು ಸೇವಿಸ್ತೀವಿ? Activity three point one, let us record. Activity three point ಒನ್ನ ನೋಡಿ. All of us eat food every day. ನಾವೆಲ್ಲರೂ ಪ್ರತಿದಿನ ಏನು ಆಹಾರವನ್ನು ಸೇವಿಸ್ತೇವೆ ಅಲ್ವಾ? Every day all of us eat food. Food is an essential component of our daily life. Food ಅನ್ನೋದು, ಆಹಾರ ಅನ್ನೋದು ನಮ್ಮ ದೈನಂದಿನ ಜೀವನದ ಅವಶ್ಯಕ ಘಟಕ. ನಾವು ಒಂದಿನ ಫುಡ್ ಇಲ್ಲ ಅಂದರೆ ನಮಗೇನೋ ಒಂಥರ ಫೀಲ್ ಆಗ್ತಿರುತ್ತೆ, ಮತ್ತು ಶಕ್ತಿ ಇರಲ್ಲ ನಮಗೆ ಕೆಲಸ ಮಾಡೋಕ್ಕೆ, ಆರೋಗ್ಯ ಇರಲ್ಲ. Food is essential component our daily. ಪ್ರತಿದಿನ ನಮ್ಮ ಜೀವನದಲ್ಲಿ ಆಹಾರ ಪ್ರಮುಖ ಘಟಕ. List the food items you have consumed over the week in table three point one. ಒಂದು ವಾರದಲ್ಲಿ, ಅರ್ಥ ಆಗ್ತಿದೆಯಾ? ಒಂದು ವಾರದಲ್ಲಿ ನೀವು ಯಾವ್ಯಾವ ಆಹಾರವನ್ನು ಸೇವಿಸ್ತೀರಾ ಅಂತೇಳಿ ಒಂದು ತ್ರೀ ಪಾಯಿಂಟ್ ಒನ್ ಟೇಬಲ್ನಲ್ಲಿ ಲಿಸ್ಟ್ ಮಾಡಿ ಅಂತೇಳಿ ಕೇಳ್ತಿದ್ದಾರೆ. Food items consumed over a week, ಒಂದು ವಾರದಲ್ಲಿ ಸೇವಿಸಿದ ಆಹಾರ ಪದಾರ್ಥಗಳು ಏನೇನು, ನೀವು ಏನೇನು ಸೇವಿಸಿದ್ರಿ ಅದನ್ನು ಇಲ್ಲಿ ಲಿಸ್ಟ್ ಮಾಡಬೇಕು. ಯಾವ್ಯಾವ ಆಹಾರವನ್ನು ಒಂದು ವಾರದಲ್ಲಿ ಸೇವಿಸಿದ್ರಿ ಅಂತ ನಾನಿಲ್ಲಿ ಒಂದು ಲಿಸ್ಟನ್ನು ಕೊಡ್ತೀನಿ. ಅದೇ ರೀತಿ ನೀವು ಮಂಡೇ ಯಾವುದು, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಒಂದು ವಾರ ಪೂರ್ತಿ ಏನನ್ನು ಸೇವಿಸಿದ್ರಿ ಅದನ್ನು ಲಿಸ್ಟ್ ಮಾಡಬೇಕು. ಮಾಡ್ತೀರಲ್ಲ ನೀವು ಸಹ ನೋಟ್ಬುಕ್ಕಲ್ಲಿ ಇದನ್ನು ಲಿಸ್ಟ್ ಮಾಡಬೇಕು. ನಾನು ಬರಿತಾ ಹೋಗ್ತೀನಿ. ಸಿ, ಫಸ್ಟ್ ಮಾರ್ನಿಂಗ್ ಅವತ್ತು ಏನೇನು? ಇಡ್ಲಿ, ಮಾರ್ನಿಂಗ್ ಫುಡ್ ಏನು ತಿಂದಿದ್ದೀರಾ? ಮಂಡೇ ಸೋಮವಾರ ಇಡ್ಲಿಯನ್ನು ತಿಂದಿದ್ದೀರಾ ಅಥವಾ ಯಾರು ಅವ್ರದ್ದು ಫುಡ್ ಏನಿರುತ್ತೆ ಅದು, ಓಕೆನಾ? ಇಡ್ಲಿ. ಮಧ್ಯಾಹ್ನ ಊಟಕ್ಕೇನು? ರೈಸು ಮತ್ತು ದಾಲ್, ಅನ್ನ ಮತ್ತು dal, sambar, rice and sambar, rice dal. ಹಾಗೆ ಏನೇನು ಇರುತ್ತೆ? ರೈಸ್, ದಾಲ್, ಪಿಕಲ್, ಪಿಕಲ್ ಇಷ್ಟು, ಉಪ್ಪಿನಕಾಯಿ, ಅನ್ನ, ಸಾರು ಇಷ್ಟು ತಿಂದಿದ್ದೀವಿ. ನೈಟ್ ಊಟಕ್ಕೆ ಊಟಕ್ಕೆ ಏನು ತಿಂದಿದ್ದೀವಿ?
ಇಡ್ಲಿ. ನೈಟ್ ಊಟಕ್ಕೆ ಏನು ರಾಗಿ ಮುದ್ದೆ, ರೈಸ್, ಸಾಂಬಾರ್, ಇಷ್ಟು ನೈಟ್ ಊಟ ಮಾಡಿದ್ದೀವಿ. ಓಕೆನಾ? ಸಿ ನೆಕ್ಸ್ಟ್ ಟ್ಯೂಸ್ಡೇ ಏನೇನು ತಿಂದಿದ್ದೀವಿ ಅಂತ ನೋಡೋಣ. ಚಿತ್ರಾನ್ನ. ಮಾರ್ನಿಂಗ್ ಟಿಫನ್ ಏನು? ಮಂಗಳವಾರ ಚಿತ್ರಾನ್ನ, ಎಲ್ಲರಿಗೂ ಇಷ್ಟ ಚಿತ್ರಾನ್ನ ಅಲ್ವಾ? ಚಿತ್ರಾನ್ನ. ಮಧ್ಯಾಹ್ನಕ್ಕೆ ಗ್ರೀನ್ ಲೀವ್ಸ್ ಸಾಂಬಾರ್, ರಾಗಿ ಮುದ್ದೆ, ರಾಗಿ ಮುದ್ದೆ, ಗ್ರೀನ್ ಲೀಫ್ ಅಂದರೆ ಸೊಪ್ಪಿಂದು, ಗ್ರೀನ್ ಲೀವ್ಸ್ ಅಂದರೆ ಓಕೆನಾ? ಗ್ರೀನ್ ಲೀವ್ಸ್ ಸಾಂಬಾರ್, ಸೊಪ್ಪಿನ ಹುಳಿ ಅಂತ ಏನು ಕರಿತೀವಿ ಅದು ಮುದ್ದೆ ಊಟ ಮಾಡಿದ್ದೀವಿ. ಅದೇ ರೀತಿ night rice sambar, rice sambar ಓಕೆನಾ? ಅದು ಟ್ಯೂಸ್ಡೇ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ಡೇ ಅದು ವೆಡ್ನೆಸ್ಡೇ ರೊಟ್ಟಿ. ಮಾರ್ನಿಂಗ್ ಏನು ಬೆಳಗ್ಗೆ ಟಿಫನ್ನು ರೊಟ್ಟಿ. ಅದೇ ರೀತಿ ನೆಕ್ಸ್ಟು ಮಧ್ಯಾಹ್ನಕ್ಕೆ ರೊಟ್ಟಿ ಪಲ್ಯ, ರೊಟ್ಟಿ ಪಲ್ಯ ಯಾವ್ದಾದ್ರು ವೆಜ್ ಪಲ್ಯ, ವೆಜಿಟೇರಿಯನ್ ವೆಜ್ ವೆಜ್ ಪಲ್ಯ, ಯಾವ್ದಾದ್ರು ತರಕಾರಿ ಪಲ್ಯ ಓಕೆನಾ? ಅದೇ ರೀತಿ ನೈಟಿಗೆ rice chicken sambar, rice chicken sambar ಮತ್ತು ಬಟರ್ ಮಿಲ್ಕ್ ಮಜ್ಜಿಗೆ.
ಇದಿಷ್ಟು. ನೆಕ್ಸ್ಟ್ ಟ್ಯೂ ಥರ್ಸ್ಡೇ. ಥರ್ಸ್ಡೇ ಏನು? ಚಪಾತಿ, ಚಪಾತಿ ಟಿಫನ್ನು. ಹಾಗೆ ರೈಸು, ಮೂಂಗ್ ದಾಲ್ ಸಾರು, ಹೆಸರು ಕಾಳು ಸಾರು, ರೈಸ್ ಅನ್ನ ಅಥವಾ ರಸಮ್ ಅಂತ ಬೇಕಾದರೂ ಹಾಕ್ಕೊಳ್ಳಿ. ಅನ್ನ, ರಸಮ್, ಬಟರ್ ಮಿಲ್ಕ್, ಮಜ್ಜಿಗೆ, ನೀವೇನು ಊಟ ಮಾಡಿರ್ತೀರ ಅದು ಅನ್ನ, ರಸಮ್, ಮಜ್ಜಿಗೆ. ಅದೇ ರೀತಿ ನೈಟ್ ರಾಗಿ ಸಾಂಬಾರು, ತರಕಾರಿ ಸಾಂಬಾರು, ಇದಿಷ್ಟು. ನೆಕ್ಸ್ಟ್ ಫ್ರೈಡೆ ದೋಸೆ, ಬೆಳಗ್ಗೆ ತಿಂಡಿ ದೋಸೆ, ಮಧ್ಯಾಹ್ನ chicken sambar, butter milk, rice. Chicken sambar, butter milk ಇಲ್ಲ ರೊಟ್ಟಿ ಅಥವಾ ಚಪಾತಿ ಏನಾದರೂ ಹಾಕ್ಕೋಬೋದು ನೀವು, ರಾಗಿ ಮುದ್ದೆ ಹಾಕ್ಕೋಬೋದು. ನೈಟ್ ರೈಸ್, ರಸಮ್ ಅಷ್ಟೆ. ಸ್ಯಾಟರ್ಡೆ ಸ್ಯಾಟರ್ಡೆ ರಾಗಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ. ರಾಗಿ ರೊಟ್ಟಿನ ಜೋಳದ ರೊಟ್ಟಿನ ನಿಮಗೆ ಯಾ ನೀವೇನು ತಿಂದಿರ್ತೀರ ಅದನ್ನು ಹಾಕ್ಕೊಳ್ಳಿ ಟಿಫನ್, ಓಕೆನಾ? ಮಧ್ಯಾಹ್ನಕ್ಕೆ ಕರ್ಡ್ ರೈಸ್, ಮೊಸರನ್ನ, pickle, night vegetable sambar, rho roti, rice. Next Sunday. Sunday special ಏನು? ಪುಳಿಯೋಗರೆ.
Morning tiffin. ಓಕೆನಾ? ನೆಕ್ಸ್ಟು ರಸಂ, ಕೋಸಂಬರಿ, ಪಾಯಸ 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 ಪಾಯಸ, rice, Sunday special. Night rice, ragi mudde, vegetable sambar. ಇದಿಷ್ಟು ಒಂದು ವೀಕ್ ನೋಡಿ, ಆಯ್ತಾ? ನೀವು ಇದೇ ಥರ ಒಂದು ವೀಕ್ ಮಂಡೇಯಿಂದ ನೆಕ್ಸ್ಟ್ ಸಂಡೇವರೆಗೂ ಏನೇನು ತಿಂದಿದ್ದೀರಾ ಅದನ್ನು ಇದೇ ರೀತಿ ಲಿಸ್ಟ್ ಮಾಡಿ ಫುಡ್ ಐಟಮ್ಸ್. ಓಕೆನಾ? What observation can you make about your food from the data collected in table three point one? ಈಗ ಇಲ್ಲಿ ನೀವು ತ್ರೀ ಪಾಯಿಂಟ್ ಒನ್ನಲ್ಲಿ ಇಷ್ಟೊತ್ತವರೆಗೂ ಲಿಸ್ಟ್ ಮಾಡಿದ್ವಿ ಅಲ್ವಾ, ಅದರಲ್ಲಿ ನಿಮ್ಮ ಆಹಾರ ಸೇವನೆ ಬಗ್ಗೆ ನೀವು ಯಾವ ಅವಲೋಕನವನ್ನು ಮಾಡ್ತೀರಾ? Do you eat the same kind of food in every meal or do your choices vary? ನೀವು ತಿಂತಕ್ಕಂಥ ಆಹಾರದಲ್ಲಿ ಒಂದೇ ರೀತಿಯಾದ ಆಹಾರವನ್ನು ಸೇವಿಸ್ತಿದ್ದೀರೋ ಅಥವಾ ಅದರಲ್ಲಿ ಏನಾದ್ರು ಬದಲಾವಣೆ ಇದೆಯಾ ಅಂತೇಳಿ ಕೇಳ್ತಿದ್ದಾರೆ. Compare your list with those prepared by your friends. ನೀವು ನಿಮ್ಮ ಸ್ನೇಹಿತರ ಜೊತೆ ಡಿಸ್ಕಸ್ ಮಾಡಿ ನೀವು ತಿಂತಕ್ಕಂಥ ಆಹಾರಕ್ಕೂ ಅವ್ರು ಸೇವಿಸ್ತಕ್ಕಂಥ ಆಹಾರಕ್ಕೂ ಸ್ವಲ್ಪ ಹೋಲಿಕೆ ಮಾಡಿ ನೋಡಿ. Find similarities and differences in the food consumed by you and your friends. ನೀವು ಅವರ ಲಿಸ್ಟನ್ನು, ಅವ್ರೇನೇನು ತಿಂತಾರೆ ಅವರ ಆಹಾರ ಪದಾರ್ಥಗಳನ್ನು ಆ ಲಿಸ್ಟನ್ನು ಪಟ್ಟಿಯನ್ನು ತೆಗೆದುಕೊಂಡು ನೀವು ತಿಂತಕ್ಕಂಥ ಆಹಾರಕ್ಕೂ ಅವ್ರು ತಿಂತಕ್ಕಂಥ ಆಹಾರಕ್ಕೂ ಏನು ವ್ಯತ್ಯಾಸ ಇದೆ ಹೋಲಿಕೆ ಮಾಡಿ ನೋಡಿ. What did you find? Record your findings in your notebook. ನೀವು ಅದರಲ್ಲಿ ಏನನ್ನು ಗಮನಿಸ್ತೀರಾ, ಗಮನಿಸಿದ ಅಂಶಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. You may have noticed that there is a variety in the food eaten by you and your friends. ನೀವು ಮತ್ತು ನಿಮ್ಮ ಸ್ನೇಹಿತರು ಸೇವಿಸಿದ ಆಹಾರದಲ್ಲಿ ವೈವಿಧ್ಯತೆ ಇರುತ್ತೆ. ಅವ್ರಿಗಿಂತ ನಿಮ್ಮದು ಫುಡ್ ಬೇರೆ ಇರುತ್ತೆ, ನಿಮಗಿಂತ ಅವ್ರ ಫುಡ್ ಬೇರೆ ಇರುತ್ತೆ, ಅದನ್ನು ಗಮನಿಸಿ. Do you think that such diversity in food exist in all states of our country?
ನಮ್ಮ ದೇಶದ ಎಲ್ಲ ರಾಜ್ಯದ ಆಹಾರದಲ್ಲೂ ಈ ಥರ ವೈವಿಧ್ಯತೆ ಇದೆ ಎಂಬುದನ್ನು ಭಾವಿಸುವಿರಾ? ಅಂದರೆ ನಾ ಬರೀ ನಾವು ನಮ್ಮ ಫ್ರೆಂಡ್ಸ್ ಮಾತ್ರ ಫುಡ್ ಬೇರೆ ಬೇರೆ ಇಲ್ಲ, ರಾಜ್ಯದ ಎಲ್ಲ ಬೇರೆ ಬೇರೆ ಕಡೆನೂ ಈ ರೀತಿ ವಿವಿಧ ರೀತಿಯ ವೈವಿಧ್ಯಮಯ ಆಹಾರಗಳಿರೋದನ್ನು ನೀವು ಗಮನಿಸಿದ್ದೀರಾ ಅಂತೇಳಿ ಕೇಳ್ತಿದ್ದಾರೆ. ಆಯಿತಾ? ಹಾಗಾದರೆ ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ತ್ರೀ ಪಾಯಿಂಟ್ ಒನ್ ಪಾಯಿಂಟ್ ಒನ್ನನ್ನು ಡಿಸ್ಕಸ್ ಮಾಡೋಣ. ನಿಮಗೆ ಇವತ್ತಿನ ಹೋಮ್ವರ್ಕನ್ನೇ ಅಂದರೆ ನೀವು ಸಹ ಮಂಡೇ ಟು ಸಂಡೇವರೆಗೆ ನೀವು ತಿಂತಕ್ಕಂಥ ಆಹಾರಗಳ ಲಿಸ್ಟನ್ನು ಪಟ್ಟಿ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಹತ್ರನೂ ಫುಡ್ ಐಟಮ್ನ ಲಿಸ್ಟ್ ಮಾಡಿ ಅದಕ್ಕೇನು ಡಿಫ್ರೆನ್ಸ್ ಅದನ್ನು ಲಿಸ್ಟ್ ಮಾಡ್ಕೊಂಬರ್ಬೇಕು. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ಶುಭಾಷಿತವನ್ನು ಸಹ ಬರಿಬೇಕು. ರೈಟೇ ಶುಭಾಷಿತ ವೈಸ್ ಸೇಯಿಂಗ್ ಅದನ್ನು ಇದೆ ಫುಡ್ ಐಟಮ್ ಆದಮೇಲೆ. ಆ್ಯಂಡ್ ಎಲ್ಲ ಫ್ರೆಂಡ್ಸ್ಗಳಿಗೂ ಅವ್ರು ಕನ್ನಡ ಮೀಡಿಯಮಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಅವ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because subscribe ಮಾಡಿಕೊಂಡ್ರೆ ನಾನು ಡೈಲಿ ಆಗ್ತಕ್ಕಂಥ ಕ್ಲಾಸಸ್ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಗಾಗಿ ಈಸಿಯಾಗಿ ಸಿಗುತ್ತೆ. ಆ್ಯಂಡ್ ಕನ್ನಡದಲ್ಲಿ ಸೈನ್ಸನ್ನು ಕೇಳಿದ್ರೆ ನಿಮಗೂ ಅರ್ಥ ಆಗುತ್ತೆ. ಹಾಗಾಗಿ ಆ್ಯಂಡ್ ಅವ್ರು ಕನ್ನಡ ಮೀಡಿಯಮಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಅವರು ಸಹ ಒಂದು ಸಲ ಕೇಳಿ ಆ್ಯಂಡ್ ಡಿಸ್ಕಸ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. ಓಕೆನಾ? Okay my dear student, thank you.